ನೋಡಿ ಹುಡುಗಿರೇ, ನಾನು ಇವತ್ತು ದೋಸೆ ಮಾಡೋದು ಹೇಗೆ ಅಂತ ಹೇಳಿ ಬರ್ತೇನೆ. ನೋಡಿ ಹುಡುಗಿರೇ, ಇದು ಲೈಟರ್ ನೋಡಿ. ಇದನ್ನು ನಾವು ಹೀಗೆ ಹೀಗೆ ಹಿಡಿಲಿಕ್ಕೆ ಹೀಗೆ ಒತ್ತಬೇಕು. ಹೀಗೆ ಒತ್ತುವಾಗ ಒಂದು ಸೌಂಡ್ ಬರ್ತದೆ. ಸೌಂಡ್ ಕೇಳಿ ಹೆದರಿ ಓಡುದಲ್ಲ. ಇದು ನೋಡಿ ಗ್ಯಾಸ್ ಸ್ಟವ್. ಗ್ಯಾಸ್ ಸ್ಟವ್ ಅಂತ ನಿಮಗೆ ಗೊತ್ತಿರ್ಬೋದು. ಮತ್ತೆ ಇಲ್ಲಿ ಇರುವ ಒಂದು ನಾಬನ್ನು ಹೀಗೆ ಆನ್ ಮಾಡಬೇಕು. ಆನ್ ಮಾಡುವಾಗ ಈ ಲೈಟರ್ ಇಂದ ಹೀಗೆ ಟಕ್ ಸೌಂಡ್ ಬರುವಾಗ ಹೀಗೆ ಒಂದು ಬೆಂಕಿ ಬರ್ತದೆ. ಇದು ನೋಡಿ ದೋಸೆಗಾವಲೆ. ದೋಸೆಗಾವಲೆ ಕಪ್ಪುಂಟು ಅಂತ ಬಿಸಕುದಲ್ಲ, ಇದು ಕಪ್ಪೇ ಇರುದು. ಇನ್ನು ಈ ಬೆಂಕಿಗೆ ಹೀಗೆ ಹೀಗೆ ಇಡಬೇಕು. ಇಟ್ಟು ಇನ್ನು 3 ನಿಮಿಷ ಬಿಡುವ, ಸ್ವಲ್ಪ ಬಿಸಿ ಆಗಲಿ ಅದು. ಇದು ನೋಡಿ, ಇದು ಹುಳಿ ದೋಸೆನ ಹಿಟ್ಟು. ಹಿಟ್ಟು ನಾನಿವತ್ತು ಹುಳಿ ದೋಸೆ ಮಾಡೋದು ಹೇಗೆ ಅಂತ ತೋರಿಸಿದ್ದೇನೆ. ಇದು ಹುಳಿ ದೋಸೆ ಹಿಟ್ಟು ಮೇಲೆ ಗುಳ್ಳ ಗುಳ್ಳ ಬಂದ ಅಂತ ಅಲ್ಲಿ ಬಿಸಕುದಲ್ಲ. ಇದು ಹುಳಿ ದೋಸೆ ಹಿಟ್ಟು ಹೀಗೇನೆ ಇರುದು. ಇದೊಂದು ಸೌಟು, ಇದನ್ನು ಹೀಗೆ
ಇದೊಂದು ಸೌಟು, ಇದೊಂದು ಹೀಗೆ.
ಈ ತರ ಒಂದು ಸೌಟು ತಗೊಳ್ಳೋದು, ಮತ್ತೆ ಹೀಗೆ ಕಚ ಕಚ ಅಂತ ತಿರುಗಿಸ್ಬೇಕು. ಕಾವಲು ಬಿಸಿ ಆಯ್ತಂತ ಮೇಲಿಂದ ಕೈ ಇಟ್ಟು ನೋಡ್ಬೇಕು. ಎಲ್ಲರೂ ಹೀಗೆ ಟಚ್ ಮಾಡಿ ನೋಡಿದ್ರೆ ಚಪಾತಿಯಾಗಿ ಹೋಗ್ತದೆ ನಿಮ್ಮ ಕೈಗಳು. ಮೊದಲು ಈ ಕೈಯಿಂದ ಹೀಗೆ ಮಾಡಿ ಹೀಗೆ ತಿರುಗಿಸಿ, ಮತ್ತೆ ಇಲ್ಲಿ ನೋಡಿ ಬುಳು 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 ಸ್ಲೋ ಮೋಷನಲ್ಲಿ ಈಗ ಮಾಡಿ ಬುಳು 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 ಬುಳು. ಈ ಸೌಟನ್ನು ಹೀಗೆ ತಕೊಂಡುದು, ಹೀಗೆ ಹಾಕುದು, ಚಾಯ ಹೀಗೆ ತಿರುಗಿಸ್ಬೇಕು. ಈಗ ನೋಡಿ ಫ್ರೆಂಡ್ಸ್, ನಾವು ತೆಗೆಯೋದು ನೋಡಿ ಈಗ ಡನ್ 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 ಡನ್. ಸ್ವಲ್ಪ ಕಷ್ಟ ಆಗ್ತಿದೆ ತೆಗಿಲಿಕ್ಕೆ. ಬೇಕಾದ್ರೆ ನಿಮಗೆ ಹೀಗೆ ಕೂಡ ತೆಗೆಯೋದು. ಈಗ ನಮ್ಮದು ಮೂರನೇ ದೋಸೆ ನೋಡಿ. ಆ ಡ ಸ್ವಲ್ಪ ಎಂತೆಲ್ಲ ಮಿಸ್ಟೇಕ್ ಆಗಿದೆ, ತೆಗೆದು ನೋಡು. ಮಾರ್ರೆ, ಕಟ್ ಮಾಡು ಕಟ್ ಮಾಡು. ಆ ದೊಡ್ಡ ಆ ದೊಡ್ಡ. ನೋಡಿ ಫ್ರೆಂಡ್ಸ್, ನಮ್ಮ ದೋಸೆ.
ಇವತ್ತಿನ ರೆಸಿಪಿ ಇಷ್ಟ ಆಯ್ತು, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ರೆಸಿಪಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಒಂದು ಮಾತ್ರ ಕಂಪ್ಲೀಟ್ ಅದು, ಬೇರೆ ನೋಡಿ. ಹುಡುಗರ ದೋಸೆ ಅಂದ್ರೆ ಇದು ಇಷ್ಟ ಇಲ್ಲ.